ಇದೇ ಶಾಸಕರೇ ಒಂದೇನು ಹೇಳ್ತಾರೆ, ಇನ್ನೊಬ್ಬ ಮಹಿಳೆಯರನ್ನ ಶಾಸಕರಾಗಿ ಮಾಡಲಿಕ್ಕೆ ನನ್ನನ್ನು ಷಡ್ಯಂತ್ರವಾಗಿ ಈ ರೀತಿಯಾದ ಆರೋಪಗಳನ್ನ ಮಾಡಿದರು, ಆರೋಪಗಳ ಆಯ್ತು ನಾನು ಮೆಟ್ಟಿ ನಿಂತಿದ್ದಕ್ಕೆ ಇವತ್ತು ನನ್ನನ್ನು ಕೊಲೆ ಮಾಡಿಸುವ ಹಂತಕ್ಕೆ ಹೋಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಸುಮ್ಮನೆ ಪ್ರಚಾರ ಮಾಡ್ತಕ್ಕಂಥದ್ದು ಕೇಳೋಕ್ಕೆ ಹೊರಟಿದ್ದಾರೆ. ಅವರು ರಾಜಕಾರಣ ಆ ಕ್ಷೇತ್ರದಲ್ಲಿ ಟಿಕೆಟ್ ಕೊಟ್ಟಿದ್ದರು ಕಾಂಗ್ರೆಸ್ ಪಕ್ಷದಿಂದ, 2 ಸಾರಿ ಸೋತಿದ್ದಾರೆ. ಅವ್ರನ್ನ MLA ಮಾಡಬೇಕು, ಇವ್ರನ್ನ ಕೊಲೆ ಮಾಡಿ ಅವ್ರು MLA ಮಾಡಬೇಕು ಅಂತ ಉದ್ದೇಶ ಇವ್ರು ಯಾರಿಗೂ ಶಿವಕುಮಾರ್ಗಾಗಲಿ ಸುರೇಶ್ ಅವ್ರಿಗಾಗಲಿ ಇಲ್ಲ, ಆಯಿತಾ? ಅವ್ರ ಹಣೆ ಬರದಲ್ಲಿ ಕುಸುಮನ್ಗೆ ಹಣೆ ಬರದಲ್ಲಿ ಬರೆದಿದ್ರೆ ಒಂದೊಂದು ದಿವಸ ಅವರು ಶಾಸಕಿಯಾಗಿ ಆಯ್ಕೆ ಆಗ್ತಾರೆ. ಅದನ್ನು ಇವ್ರನ್ನ ಕೊಲೆ ಮಾಡಿ ಅವ್ರನ್ನ ಶಾಸಕಿ ಮಾಡ್ತಕ್ಕಂಥ ಕೀಳು ಮಟ್ಟಕ್ಕೆ ಶಿವಕುಮಾರ್ ಅವರು ಇಳಿಯೋದಿಲ್ಲ. RR ನಗರದಲ್ಲಿ ಇವನ ಜೊತೆಲಿದ್ದಂಥವರು ಏನೆಲ್ಲ ಅಪಾದನೆ ಮಾಡಿದ್ರು, ಆ ಅಪಾದನೆನ ಅವನ ಮೇಲೆ ಬಂದ್ಬಿಡ್ತಲ್ಲ ಅದು.
ಅಭಿ, ಸೈಟ್ ತಗೊಳ್ಳೋದು ಬೆಟರಾ ಅಥವಾ ಅಪಾರ್ಟ್ಮೆಂಟ್ ತಗೊಳ್ಳೋದು ಬೆಟರಾ? ಚಿಂತೆ ಯಾಕೆ? ಒಬ್ಬ ರಿಯಲ್ ಎಸ್ಟೇಟ್ ಎಕ್ಸ್ಪರ್ಟ್ ಜೊತೆ ಮಾತಾಡು. ಹೌದಾ, ಹೇಗೆ? Boss Wallah.
Boss Wallah. Be the boss.
ಅದರಿಂದ ಅದನ್ನು ತಪ್ಪಿಸ್ಕೊಳ್ಳೋಕ್ಕೋಸ್ಕರ ಈ ಥರ ಅಪಪ್ರಚಾರ ಮಾಡೋದು, ಸುಳ್ಳು ಹೇಳೋದು ಈ ಥರ ಮಾಡ್ತಾ ಇದ್ದಾರೆ. ಇದು ಯಾವುದಕ್ಕೂ ಕೂಡ ಜನ ಕಿಂಚತ್ತು ಕವಡೆ ಬೆಲೆ ಇಲ್ಲ. ಇವರೇನೇ ಅಪಪ್ರಚಾರ ಮಾಡಿದ್ರು ಸನ್ಮಾನ್ಯ DKShivakumar ಅವ್ರನ್ನ ನಾನು ಸುಮಾರು 40 ವರ್ಷದಿಂದ ಅವ್ರನ್ನ ನೋಡ್ತಾ ಇದ್ದೇನೆ. ಇವನ್ ಜಿಲ್ಲಾ ಪಂಚಾಯಿತಿ ಇಲ್ಲದೇ ಇದ್ದಾಗಲೂ ಕೂಡ ಶಿವಕುಮಾರ್ ಅವರನ್ನು ಹತ್ತಿರದಿಂದ ನೋಡ್ತಾ ಇದ್ದೇನೆ. ಯಾವತ್ತೂ ಕೂಡ ದ್ವೇಷದ ಭಾವನೆ DKShivakumar ಅವರಲ್ಲಿ ಇಲ್ಲ.